ಇತ್ತೀಚೆಗಷ್ಟೇ ನಟಿ ವೈಷ್ಣವಿ ಗೌಡ ಅವರು ಅಂಕುಲ್ ಶರ್ಮಾ ಅವರನ್ನ ಮದುವೆಯಾದರು. ನಂತರದಲ್ಲಿ ಭಾರತ ಪ್ರವಾಸ, ನಾರ್ತ್ ಇಂಡಿಯಾ ಟ್ರಿಪ್ಗೂ ಕೂಡ ಹೋದರು. ಟ್ರಿಪ್ಪನ್ನು ಸಹ ಮುಗಿಸ್ಕೊಂಡ್ ಬಂದರು. ಈಗ ಎಂದಿನಂತೆ ಅವರು ತಮ್ಮ ಒಂದು ಶೂಟಿಂಗ್ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ವೈಷ್ಣವಿ ಅವರು ಒಳ್ಳೊಳ್ಳೆ ಅವಕಾಶಗಳು ಅವ್ರಿಗೂ ಕೂಡ ಸಿಗ್ತಾ ಇರುತ್ತೆ. ಕಿರುತೆರೆ ಯಾವ ಧಾರಾವಾಹಿಯಲ್ಲಿ ಮುಂದೆ ನಡೆಸ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಕೇವಲ ಈಗ ಜಾಹೀರಾತಿನಲ್ಲಿ ಬ್ಯುಸಿಯಾಗಿದ್ದಾರೆ. ಇವರ ಪತಿ ಅಂಕುಲ್ ಶರ್ಮಾ ಅವರು ಕೂಡ ಕೆಲಸಕ್ಕೆ ಮರಳಿದ್ದಾರೆ. ಏರ್ಫೋರ್ಸ್ನವರ ಪತಿ ಕೆಲಸವನ್ನ ಮಾಡ್ತಾ ಇರೋದು. ಸೊ ಅತಿ ಶೀಘ್ರದಲ್ಲೇ ವೈಷ್ಣವಿ ಅವರು ಕೂಡ ಗುಡ್ ನ್ಯೂಸ್ ನೀಡಲಿದ್ದಾರೆ ಎಂಬ ಮಾಹಿತಿ ಅಂತೂ ಕೂಡ ತಿಳಿದು ಬರುತ್ತಿದೆ. ಇವರ ಮನೆಗೆ ಪುಟ್ಟ ಕಂದನ ಆಗಮನವಾಗಲಿರುತ್ತೆ. ಮುಂದಿನ ದಿವಸಗಳಲ್ಲಿ ಗುಡ್ ನ್ಯೂಸ್ ಅನ್ನು ಸಹ ನೀಡುತ್ತಾರೆ. ವೈಷ್ಣವಿ ಅಂಕುಲ್ ಶರ್ಮಾ ಅವರ ಜೋಡಿ ತುಂಬಾನೇ ಚೆನ್ನಾಗಿದ್ದು, ಅಭಿಮಾನಿಗಳು ಇವರ ಒಂದು ಮದುವೆ ಕ್ಷಣವನ್ನೆಲ್ಲ ನೋಡಿ ತುಂಬಾನೇ ಖುಷಿ ಪಟ್ಟರು. ಅಷ್ಟೇ ವಿಜೃಂಭಣೆಯಿಂದ ಮದುವೆಯನ್ನು ಸಹ ಮಾಡಿಕೊಂಡ್ರು. ಇವರಿಗೆ ಅಂದರೆ ಇವರ ಪತಿಗೆ ಹಿಂದಿ ಬರುವಂಥದ್ದು, ಕನ್ನಡ ಅಷ್ಟಾಗಿ ಬರೋಲ್ಲ. ಸೊ ಸ್ವಲ್ಪ ಅರ್ಥ ಆಗುತ್ತೆ. ಕಲಿಸುವುದನ್ನು ಪ್ರಯತ್ನದಲ್ಲಿ ಇದ್ದಾರೆ ವೈಷ್ಣವಿ ಅವರು. ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೋತಾ ಇದ್ದಾರೆ ಅಂಕುಲ್ ಶರ್ಮಾ ಅವರು. ತಪ್ಪದೇ ಇವರ ಒಂದು ಜೋಡಿ ಚೆನ್ನಾಗಿದೆಯಲ್ಲ, ವಿಶ್ ಮಾಡೋದನ್ನ ಮರಿಬಿಡಿ. ಅತಿ ಬೇಗನೆ ಇವರ ಮನೆಗೆ ಪುಟ್ಟ ಕಂದನ ಆಗಮನವೂ ಕೂಡ ಆಗಲಿ.